ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ನಡೆಯುತ್ತಿಲ್ಲ. ರಾಜ್ಯ ಸರ್ಕಾರ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಮಾತನಾಡಿ, ಗ್ಯಾರಂಟಿಗಳ ಗುಂಗಿನಲ್ಲಿ ಸ್ಥಾಪಿತವಾದ ಕಾಂಗ್ರೆಸ್ ಸರ್ಕಾರ ಪೂರ್ಣ ಬಹುಮತದೊಂದಿಗೆ ಗೆದ್ದು ಒಂದು ವರ್ಷ ಕಳೆದಿದೆ. ಆದರೆ ಇಲ್ಲಿಯವರೆಗೂ ಕೂಡ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಕಂಡಿಲ್ಲ. ರಾಜ್ಯದ ಜನರು ಬೆಲೆ ಏರಿಕೆಗಳಿಗೆ ಬೇಸತ್ತು ಹೋಗಿದ್ದು ರಾಜ್ಯ ಸರ್ಕಾರಕ್ಕೆ ಹಿಡಿಶಾಪ ಹಾಕುತ್ತಿದ್ದಾರೆ. ಎಸ್ಸಿ ಎಸ್ಟಿ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಳ್ಳುತ್ತಿದ್ದಾರೆ ಎಂದರು.
ಸಾರಿಗೆ ಇದು ಅದನ್ನೂ ದರ ಹೆಚ್ಚಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಿರಿ. ಆಮೇಲೆ ಕರೆಂಟು ಏನ್ ಮಾಡಿದಿರ, ಸ್ಟಾಂಪ್ ಪೇಪರ್ ಇವೆಲ್ಲ ಪ್ರತಿಯೊಂದು ನೋಡಿ ಎಲ್ಲ ದರಗಳನ್ನು ಏರಿಕೆ ಮಾಡಿರ್ತಕ್ಕಂಥದ್ದು. ಯಾತಕ್ಕಾಗಿ? ಬಿಟ್ಟಿ ಬಾಕಿಗಳಿಗಾಗಿ. ನೀವು ಅಲ್ಲಪ್ಪ, ಸಂಪನ್ಮೂಲ ಎಲ್ಲಿಂದ ಬರುತ್ತೆ ಏನು ಅಂತಕ್ಕಂಥದ್ದನ್ನ ಜ್ಞಾನ ಇದ್ದರೆ ನೀವು ಬಿಟ್ಟಿ ಬಾಕಿಗಳನ್ನು ಘೋಷಣೆ ಮಾಡಿದಿರಲ್ಲ, ಎಲ್ಲಿಂದ ತರ್ತೀರಿ ನೀವು ಸಂಪನ್ಮೂಲ? ಆ ಹೇಳಿ ನೋಡೋಣ. ಏ ನೋಡಿ, ಎಸ್ ಸಿ ದುಡ್ಡು, ಎಸ್ ಟಿ ದುಡ್ಡು, ಎಸ್ ಟಿಗಳು ಹನ್ನೊಂದು ಸಾವಿರ ಕೋಟಿ, ಎಸ್ ಸಿಗಳು ಹದಿಮೂರು ಸಾವಿರ ಕೋಟಿಯನ್ನ ದುಡ್ಡನ್ನು ನೀವು ಬಳಸ್ಕೊಂಡು ಇಪ್ಪತ್ತೈದು ಸಾವಿರ ಕೋಟಿಯನ್ನು ಬಳಸ್ಕೊಂಡು ಈ ಬಿಟ್ಟಿ ಬಾಕಿಗಳಿಗೆ. ಅದು ಅಲ್ಲದೆ ಮೊನ್ನೆ ನೋಡಿ ನೂರ ಎಂಬತ್ತೇಳು ಕೋಟಿ ದುಡ್ಡನ್ನು, ವಾಲ್ಮೀಕಿ ದುಡ್ಡನ್ನ ತೆಲಂಗಾಣ ಮತ್ತು ಹೈದರಾಬಾದ್ಗೆ ಕಳಿಸ್ಕೊಟ್ರು. ಹೆಂಗಪ್ಪ ಕಳಿಸಿದ್ರಿ ನೀವು? ಫೈನಾನ್ಸ್ ಹೇಳ್ತಾ ಇದ್ರು ಹತ್ತು ಹದಿನೈದು ವರ್ಷ.